ನಮಸ್ಕಾರ ಸ್ನೇಹಿತರೆ, ಇವತ್ತು ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಇಲ್ಲಿ ತುಂಬ ಹಳೆಯದಾದ ಪ್ರಸಿದ್ಧಿಯಾಗಿರುವಂಥ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಸ್ನೇಹಿತರೆ, ನಾವಿವತ್ತು ಕಾರ್ತಿಕ್ ಸೋಮವಾರ ವಿಶೇಷವಾಗಿ ಒಂದು ದೇವಸ್ಥಾನಕ್ಕೆ ಬಂದಿದ್ವಿ. ಆ ದೇವಸ್ಥಾನನೇ ಗಡಿದಿಂ ಕ್ಷೇತ್ರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬನ್ನಿ ಒಳಗಡೆ ಹೋಗಿ ಸಿಗೋಣ. ತುಂಬ ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆ ಇದೆ. ತುಂಬ ಚೆನ್ನಾಗಿ ಏಪ್ರಿಲಲ್ಲಿ ಜಾತ್ರೆ ಮಹೋತ್ಸವ ನಡೀತದೆ ಅಂತ ಹೇಳಿದ್ದಾರೆ ಐನೂರು. ತುಂಬ ಚೆನ್ನಾಗಿದೆ ನೋಡಿ. ಅಲ್ಲಿ ಒಂದು ಆರ್ಚ್ ಕಾಣಿಸ್ತಾ ಇದೆಯಲ್ಲ, ಆ ಆರ್ಚೆ ಮೈನ್ ರೋಡು, ತುಂಬ ಹತ್ತಿರ, ಹಂಗೇ ಬಂದ್ಬಿಡ್ಬೋದು. ತುಂಬ ಚೆನ್ನಾಗಿದೆ. ಸ್ನೇಹಿತರೆ, ಈ ದೇವಸ್ಥಾನದ ರಾಜಗೋಪುರಕ್ಕೆ ಸ್ವಾಮಿಗೆ ನಮಸ್ಕಾರ ಆಗ್ತಾ ಇರೋವಂಥ ನಮ್ಮ ವೀರಾಂಜನೇಯ ಸ್ವಾಮಿ. ಇದು ರಾಜಗೋಪುರ.
ಅತ್ಯದ್ಭುತವಾಗಿದೆ.
ಗಡಿದಿಂ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಾಲಯ, ದೇವರಗುಡಿಪಲ್ಲಿ ಗ್ರಾಮ, ಬಾಗೇಪಲ್ಲಿ ತಾಲೂಕು. ಪ್ರತಿದಿನ ಪೂಜಾ ಸಮಯ. ಸ್ನೇಹಿತರೆ, ರಾಜಗೋಪುರದಿಂದ ಒಳಗಡೆ ಬಂದರೆ ಮೊದಲಿಗೆ ಅಲ್ಲಿಂದ ಬಂದಾಗ ರೈಟ್ ಸೈಡ್ ತಿರುಗಿದರೆ ಇಲ್ಲಿ ಅನ್ನದಾಸೋಹ ಇದೆ ಮಾಡ್ತಾರೆ ನೋಡಿ. ಇಲ್ಲಿ ಕೊಟ್ಟಿದ್ದಾರೆ ಬೋರ್ಡು ನೋಡಿ. ಒಂದು ಕೆಲವೊಂದು ಇಂಟ್ರಡಕ್ಷನ್ ಕೊಟ್ಟಿದ್ದಾರೆ, ಡೈರೆಕ್ಷನ್ ಕೊಟ್ಟಿದ್ದಾರೆ ಕರ್ನಾಟಕ ಸರ್ಕಾರ ಕಡೆಯಿಂದ. ದತ್ತ ಇಲಾಖೆಗೆ ಸೇರುವಂಥದ್ದು ಇದು ದೇವಸ್ಥಾನ, ಹಿಂದೂ ಧಾರ್ಮಿಕ ದತ್ತ ಇಲಾಖೆ.
ನೋಡಿ, ಪ್ರತಿ ಶನಿವಾರ 12ರಿಂದ 2 ಗಂಟೆ ಒಳಗವರೆಗೂ ಅನ್ನಪ್ರಸಾದ ಇರುತ್ತದೆ ಅಂತ ಹಾಕಿದ್ದಾರೆ.
ಭಕ್ತ ಮಹಾಶಯರಲ್ಲಿ ವಿನಂತಿ.
ಸ್ನೇಹಿತರೆ, ಫೋಟೋ ವಿಡಿಯೋ ತೆಗೆಯೋಂಗಿಲ್ಲ. ಒಳಗಡೆ ಸ್ವಾಮಿನ ದರ್ಶನ ಮಾಡಿಕೊಂಡು ಬಂದು ನಿಮಗೆ ಸಿಗ್ತೀನಿ. ಆನೇಕಲ್, ಬೆಂಗಳೂರು.
ಒಳ್ಳೇದಾಗಲಿ.
ಹಾಂ, ತುಂಬ ಪ್ರಸಿದ್ಧಿ ಆಗಿರೋಂಥ ದೇವಸ್ಥಾನ.
గడం దేవస్థానం అంటే ప్రసిద్ధి.
ಏನೋ ಇದು ಇತಿಹಾಸ ಬಗ್ಗೆ ಏನು ಹೇಳ್ತೀರಾ?
దేవస్థానం ಇಲ್ಲಿ చోళ ಅಂತ ఆ సర్పదోష కాబట్టి 108 దేవస్థానం చేసినారు అభిమన్య పుత్రవాటి. దానివల్ల స్వామి ఒకడే ఆమెటికి నంత ఈ చోళుడు వచ్చి లక్ష్మీ ప్రతిష్ఠ చేసినారు. మళ్ళీ వయసులు వచ్చి పద్మావతి చేసినారు. ఇక్కడ భీముని కొడుకు గచోత్కచుడు ఈ కొండలో ఉన్నట్టు. దానివల్ల గడిదం ఘటకాచలము ప్రతి ఇక్కడ ఉద్యోగము, వ్యాపారము, సంతానము అన్నీ అవుతుంది. మీరు ముక్కోలు పెడితే అంతా మంచిగా అవుతుంది. అక్కడంతా హిస్టరీ రాసినారు. లేక ఏమిటి పనులు మాట్లాడే ఆడుంది. ఇక్కడ సైడ్లో మేము బోర్డు వేసినాము.
ಧನ್ಯವಾದ.
మంచిది కానీ మీరు అనుకోని స్వీకరంగా మంచిది.
ಓಕೆ, ಧನ್ಯವಾದಗಳು.
నమస్తే ఉమాదేవి, నమస్తే శ్వేతా, నమస్తే నవిజ, నమస్తే.
ಸ್ನೇಹಿತರೆ, ಹೇಗೋ ಕಷ್ಟಪಟ್ಟು ನಿಮ್ಗೆ ತೋರಿಸ್ಬೇಕು ಅಂತ ನಾನಿದು ವಿಡಿಯೋ ಒಳಗಡೆ ಎಲ್ಲ ತೆಗೆದಿದ್ದೀನಿ. ನೋಡಿ, ಹಿಂಗೆ ಬರುತ್ತೆ ದೇವಸ್ಥಾನದ ಒಳಗಡೆ. ಸ್ನೇಹಿತರೆ, ಈ ಕ್ಷೇತ್ರದ ಇತಿಹಾಸದ ಬಗ್ಗೆ ಒಂದು ಹಾಕಿದ್ದಾರೆ ಇಲ್ಲಿ ನೋಡಿ. ಇಲ್ಲಿ ಕ್ಷೇತ್ರಕ್ಕೆ ಗಡಿದಂ ಎಂಬ ನಾಮಕರಣಕ್ಕೆ ಕಾರಣ ಏನು ಅಂತ ಕೊಟ್ಟಿದ್ದಾರೆ ಇಲ್ಲಿ. ಇಲ್ಲಿನ ಇತಿಹಾಸದ ಬಗ್ಗೆ ಇದೆ ನೋಡಿ ಅಂತ ಹೇಳಿದರು ಇಲ್ಲಿನ ಅರ್ಚಕರು. ನೋಡಿ, ಇನ್ನೂ ಸ್ವಲ್ಪ ಪಾಸ್ ಮಾಡ್ತೀನಿ, ನೀವು ಓದ್ಕೊಳ್ಳಿ. ಗಡಿದಂ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ, ದೇವರಗುಡಿಪಲ್ಲಿ ಗ್ರಾಮ, ಮಲ್ಲಸಂದ್ರ ಅಂಚೆ, ಬಾಗೇಪಲ್ಲಿ ತಾಲೂಕು.
ತುಂಬ ಚೆನ್ನಾಗಿದೆ. ಫಸ್ಟ್ ಟೈಮ್ ಬಂದಿದ್ದು ಈ ದೇವಸ್ಥಾನಕ್ಕೆ. ಇಲ್ಲಿನ ಅರ್ಚಕರು ಹೇಳ್ತಾರೆ, ತಿರುಪತಿಗಿನ್ನ ಫಸ್ಟು ಬಂದು ಇಲ್ಲಿ ಸ್ವಾಮಿ ನೆಲೆಸಿರೋದು, ಆಮೇಲೆ ಅಲ್ಲಿ ಹೋಗಿ ನೆಲೆಸಿರೋದು ಅಂತ ಒಂದು ಹಿಸ್ಟ್ರಿ ಹೇಳ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಒಂದು ವಿಗ್ರಹ ಇದೆ, ತುಂಬ ಚೆನ್ನಾಗಿದೆ.
ನಾವು ಮಾತಾಡೋದು ನಾವು ಹಸಿರು ಅಭಿಯಾನ ಸ್ವಚ್ಛತಾ ಕಾರ್ಯಕ್ರಮ ಅಭಿಯಾನದಲ್ಲಿ
ಸ್ನೇಹಿತರೆ, ದೇವಸ್ಥಾನದ ಒಂದು ಪ್ರದಕ್ಷಿಣೆ ಬರೋಣ ಬನ್ನಿ. ಹಾಗೆ ಸುತ್ತ ಏನಿದೆ ಅಂತ ತೋರಿಸ್ತೀನಿ. ಇದು ಈ ದೇವಸ್ಥಾನದ ಬಗ್ಗೆ ಅರ್ಚಕರ ಬಳಿ ಮಾತಾಡಿದ್ವಿ. 5,000 ವರ್ಷಗಳ ಇತಿಹಾಸ ಇದೆ ಅಂತ ಗೊತ್ತಾಯಿತು. ನೋಡಿ, ದೇವಸ್ಥಾನದ ಹೊರಭಾಗದಲ್ಲಿ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಕೆರೆ ಸ್ವಾಮಿಗೆ ಸೆಕೆ ಆಗಬಾರ್ದು ಅಂತ AC ಕೂಡ ಹಾಕ್ಸಿದ್ದಾರೆ. ಗಡಿದಂ ಕ್ಷೇತ್ರ ಇಲ್ಲೈತೆ ಬಂದ್ಬಿಟ್ಟು.
ಈ ದೇವಸ್ಥಾನದ ವಿಶೇಷ ಅಂದರೆ ರಾಜಗೋಪುರ ಒಂದು, ಮತ್ತು ಉಳಿದ ಇನ್ನು 3 ಚಿಕ್ಕ ಗೋಪುರಗಳಾಕಿ ಒಟ್ಟು 3 ಎಂಟ್ರೆನ್ಸ್ ಇದೆ ಈ ದೇವಸ್ಥಾನಕ್ಕೆ. ನೋಡಿ, ಗಡಿದಂ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯ.
ವೆಂಕಟರಮಣ ಸ್ವಾಮಿ,
ಗರುಡ ದೇವರು ಮತ್ತು ಆಂಜನೇಯ ಸ್ವಾಮಿ ಇಬ್ಬರು ಅಮ್ಮನವರ ಜೊತೆಯಲ್ಲಿ ಸ್ವಾಮಿ ಇರುವಂಥ ಜಾಗ ಮಾಡಿದ್ದಾರೆ ಇಲ್ಲಿ.
నిత్యము సత్యము, సత్యము నిత్యము. దేవుడిని చూసుకొని ధన్యమవు.
ನೋಡಿ, ಇದೆ ಗರ್ಭದ ಗುಡಿ. ತುಂಬ ನಿಶಬ್ದವಾಗಿ, ತುಂಬ ನೆಮ್ಮದಿಯಾಗಿ ಇದ್ದು ಹೋಗ್ಬೋದು. ತುಂಬ ಸುಂದರವಾಗಿರುವಂಥ ದೇವಸ್ಥಾನ. ಆ ಸ್ವಾಮಿ ದರ್ಶನ ಮಾಡಬೇಕು ನೀವು, ತುಂಬ ಚೆನ್ನಾಗಿದೆ.
ಕನಕದಾಸರು ಮತ್ತು ಪುರಂದರದಾಸರುಗಳ ವಿಗ್ರಹ.
ನೋಡಿ, ಎಷ್ಟು ಕಲಾಚಿತ್ರ ಮಾಡಿದ್ದಾರೆ ನೋಡಿ.
ಅವರ ವಿವಾಹ ಮಹೋತ್ಸವ.
ಹಾಗೆ
ಹಾಂ, ಬೋಟ್ಸು ಹಾಂ ಕೊಡತ್ತೆ.
ಇಲ್ಲಿಗೆ ಗಡಿದಂ ಕ್ಷೇತ್ರದ ದರ್ಶನ ಮುಗೀತು. ನಾವೀಗ ಹೊರಡೋಣ.